Hi everyone, welcome to Soulful Smitha Creative and Cooking channel.
Hi ನನ್ನ ಕುಟುಂಬದವರೇ, ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರಗಳು. Beauty ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ನಮ್ಮ ನಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತ ಆಸೆ ಇರುತ್ತೆ. ನಮ್ಮ ಸ್ಕಿನ್ ಪ್ರೊಟೆಕ್ಷನ್ಗೋಸ್ಕರ ನಾವು skin care ಪ್ರಾಡಕ್ಟ್ಗಳನ್ನು ತುಂಬ ಯೂಸ್ ಮಾಡ್ತೀವಿ. ಕೆಲವೊಂದು ಎಫೆಕ್ಟ್ ಕೊಡುತ್ತೆ, ಕೆಲವೊಂದು ಸೈಡ್ ಎಫೆಕ್ಟ್ ಕೂಡ ಆಗುತ್ತೆ. ಜೊತೆಲಿ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಕೊಂಡು ಒಂದಷ್ಟು ಸಾಮಗ್ರಿಗಳನ್ನು ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಬಾಯ್ಲ್ ಮಾಡಿ ಇಟ್ಕೊಂಡ್ರೆ ಫೇಸ್ ಆಯಿಲ್ನ ನಾವೇ ನೀಟಾಗಿ ಮನೇಲಿ ರೆಡಿ ಮಾಡ್ಕೊಳ್ಬೋದು. ಡೈಲಿ ಕೂಡ ಅಪ್ಲೈ ಮಾಡ್ಕೋಬೋದು. ಫೇಸಿಗೆ ಮಾತ್ರ ಅಲ್ಲ, ಫುಲ್ ಸ್ಕಿನ್ಗೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಸೈಡ್ ಎಫೆಕ್ಟ್ಸ್ ಅಂತೂ 100% ಆಗಲ್ಲ. 250 ml ಆಯಿಲಲ್ಲಿ ರೆಡಿ ಮಾಡಿಕೊಂಡ್ರೆ ಒಬ್ರಿಗೆ ಒಂದು 2 ಮಂತ್ಸಿಗೆ ಆಗುವಷ್ಟು ಬರುತ್ತೆ, ಹಾಳು ಕೂಡ ಆಗೋದಿಲ್ಲ. ಹೇಗೆ ಮಾಡೋದು ಅಂತ ನೋಡೋಣ. 250 ml coconut oil, ಅರ್ಧ ಕಪ್ಪು ಕ್ಯಾರೆಟ್, ಅಲೋವೆರಾ, 2 ರೋಸ್ ಪೆಟಲ್ಸ್, ಅರ್ಧ ಕಪ್ಪು ಬೀಟ್ರೋಟ್, 10ರಿಂದ 15 ಬಾದಾಮಿ. ಇಷ್ಟನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ತವಾದೊಳಗಡೆ 250 ml ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೇಕು. ಇದು ಸ್ವಲ್ಪ ಬಿಸಿ ಆದ ನಂತರ ಮೊದಲಿಗೆ ನಾವು ಬಾದಾಮಿನ ಹಾಕಿ ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಬೇಕು. ಬಾದಾಮಿನ ನಾವು ಫಸ್ಟಿಗೆ ಹಾಕಬೇಕು. ಬಾದಾಮಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಇದರಲ್ಲಿರೋ ಎಣ್ಣೆ ಅಂಶ ಚೆನ್ನಾಗಿ ಬಿಟ್ಕೊಳ್ಬೇಕು. ಬಾದಾಮಿ ಸ್ವಲ್ಪ ಬೆಂದಾದ ನಂತರ 2 ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಆ್ಯಡ್ ಮಾಡಿದ್ದೀನಿ. ಅಲೋವೆರಾ ಜೆಲ್ಲ ನಾನು ಮನೆಯಲ್ಲೇ ಇರ್ತಕ್ಕಂತಹ ಅಲೋವೆರಾ ಗಿಡದಿಂದ ತಗೊಂಡಿದ್ದೀನಿ. ಅರ್ಧ ಸ್ಮಾಲ್ ಕಪ್ನಲ್ಲಿ ಬೀಟ್ರೋಟ್ ಮತ್ತು ಕ್ಯಾರೆಟ್ ತುರಿ ನೆಕ್ಸ್ಟ್ ಹಾಕ್ಕೊಂಡು ಇದಿಷ್ಟನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಈ ಫೇಸ್ ಆಯಿಲ್ಗೆ ನಾವು ಸ್ವಲ್ಪ ಕಿತ್ತಳೆ ಹಣ್ಣಿನ ಸಿಪ್ಪೆ ಕೂಡ ಆ್ಯಡ್ ಮಾಡಿ ಬಾಯ್ಲ್ ಮಾಡ್ಕೊಳ್ಬಹುದು. ಕಿತ್ತಳೆ ಹಣ್ಣಲ್ಲಿ ಸಿಟ್ರಿಕ್ ಆಮ್ಲ ಇರೋದ್ರಿಂದ ಇದು ಕೂಡ ಸ್ಕಿನ್ಗೆ ತುಂಬ ಒಳ್ಳೆಯದು. ಬಟ್ ನಾನು ಈ ಸರಿ ಯೂಸ್ ಮಾಡಿಲ್ಲ, ಯಾವಾಗಲೂ ಯೂಸ್ ಮಾಡ್ತಾ ಇದ್ದೆ. ಕೊಬ್ಬರಿ ಎಣ್ಣೆ ರೋಗ ನಿರೋಧಕ ಶಕ್ತಿನ ತುಂಬ ಹೊಂದಿರುತ್ತೆ. ಅದಕ್ಕೋಸ್ಕರ ನಾವು ಡೈಲಿ 1 ಸ್ಪೂನ್ ಕೊಬ್ಬರಿ ಎಣ್ಣೆನ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಸ್ಕಿನ್ನು ಕಾಂತಿಯುತವಾಗಿ ಸಾಫ್ಟಾಗಿ ಇರೋದಕ್ಕೆ ಕೊಬ್ಬರಿ ಎಣ್ಣೆ ತುಂಬ ಸಹಾಯ ಆಗುತ್ತೆ. ಪಿಂಪಲ್ಸು, ಕಲೆ ಏನಾದರೂ ಇದ್ದರೆ ಡೈಲಿ ಅಪ್ಲೈ ಮಾಡೋದ್ರಿಂದ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ನಾನು ಗುಲಾಬಿ ದಳಗಳನ್ನು ಲಾಸ್ಟಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿದ ತಕ್ಷಣ ಇದು ಬೇಗ ಬಾಯ್ಲ್ ಆಗುತ್ತೆ, ಇದರ ಅಂಶನ ಬೇಗ ಬಿಟ್ಕೊಳ್ಳುತ್ತೆ. ನಮ್ಮ ಬಾಡಿಯಲ್ಲಿ ಉಷ್ಣಾಂಶತೆ ಜಾಸ್ತಿ ಆದಾಗ ಗುಲಾಬಿ ನಮಗೆ ಸಹಾಯ ಮಾಡುತ್ತೆ. ಗುಲಾಬಿಯಲ್ಲಿ ತಂಪಿನ ಅಂಶ ಇದ್ದು ರಕ್ತನ ಶುದ್ಧಿ ಮಾಡುತ್ತೆ.
ಪಿಂಪಲ್ಸ್ ಕಡಿಮೆ ಮಾಡುತ್ತೆ. ನಮ್ಮ ಚರ್ಮದ ಕಾಂತಿ ತುಂಬ ಚೆನ್ನಾಗಿ ಆಗೋದಕ್ಕೆ ಗುಲಾಬಿ ತುಂಬ ಸಹಾಯ ಆಗುತ್ತೆ. ಈ ಗುಲಾಬಿ ಹೂವು ಕೂಡ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ. ಹಾಗಾಗಿ ರೋಸ್ ವಾಟರ್, ರೋಸ್ ಆಯಿಲ್ ಅಂತ ಮಾಡ್ತಾರೆ. ಇದನ್ನು ಕೂಡ ನಾವು ಡೈಲಿ ತಿನ್ನಬಹುದು, ಅಡುಗೆಲಿ ಯೂಸ್ ಮಾಡ್ಕೋಬೋದು, ಹಾಗೆ ತಿನ್ಬೋದು. ಸೊ ನಮಗೆ ಆರೋಗ್ಯ ಕೂಡ ಕಾಪಾಡ್ಕೊಳ್ಬೋದು. ಟೋಟಲಿ ನಮಗೆ ಇದಿಷ್ಟನ್ನು ಬಾಯ್ಲ್ ಆಗೋದಕ್ಕೆ ಒಂದು 20 ನಿಮಿಷ ಸಾಕಾಗತ್ತೆ. ಗ್ಯಾಸ್ನ 20 ನಿಮಿಷನೂ ಕೂಡ ಸಣ್ಣನೇ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕು, ಇಲ್ಲಾಂದರೆ ಸೀದ್ ಹೋಗುತ್ತೆ. ಫುಲ್ ರೆಡಿ ಆದಮೇಲೆ ಒಂದು ಅರ್ಧ ಗಂಟೆ ತಣ್ಣಗಾಗಕ್ಕೆ ಬಿಡಿ. ಆಮೇಲೆ ಸೋಸ್ಕೊಂಡು ಒಂದು ಬಾಟಲ್ ಒಳಗಡೆ ಹಾಕಿ ರೂಮ್ ಟೆಂಪ್ರೇಚರ್ನಲ್ಲೇ ಇಟ್ಕೊಳ್ಬೋದು, ಏನೂ ಹಾಳಾಗೋದಿಲ್ಲ. ಹಾಗೆ ಕ್ಯಾರೆಟ್ ಮತ್ತು ಬೀಟ್ರೂಟ್ನಲ್ಲಿ ತುಂಬ ಖನಿಜಾಂಶಗಳನ್ನು ಹೊಂದಿರುತ್ತೆ. ಕ್ಯಾರೆಟ್ನಲ್ಲಿ ವಿಟಮಿನ್ ಸಿ ಇರುತ್ತೆ, ನಮ್ಮ ಸ್ಕಿನ್ಗೂ ಮತ್ತು ಹೆಲ್ತ್ಗೂ ತುಂಬ ಒಳ್ಳೆಯದು ಕ್ಯಾರೆಟು. ಬೀಟ್ರೂಟ್ನ ನಾವು ಯಾವಾಗಲೂ ಜಾಸ್ತಿ ಯೂಸ್ ಮಾಡೋದ್ರಿಂದ ಸ್ಕಿನ್ ಹೆಲ್ತ್ ತುಂಬ ಇಂಪ್ರೂವ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ನ ತುಂಬ ಚೆನ್ನಾಗಿ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಎ ಇರುತ್ತೆ, ಮ್ಯಾಗ್ನೇಷಿಯಂ ಮತ್ತು ಜಿಂಕ್ನ ಪ್ರಮಾಣ ಜಾಸ್ತಿ ಇರುತ್ತೆ.
ನೋಡಿ, ಆಯಿಲ್ ಎಷ್ಟು ಚೆನ್ನಾಗಿ ಬಂದಿದೆ.
ಫೇಸ್ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲು ನೀಟಾಗಿ ಒಂದ್ಸರಿ ಫ್ರೆಶ್ ಅಪ್ ಆಗಿಬಿಟ್ಟು ನಂತರ ಫೇಸ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಸಾಫ್ಟಾಗಿ ಮಸಾಜ್ ಮಾಡ್ಕೋಬೇಕು. ನೈಟ್ ಹಚ್ಕೊಳ್ಳೋದಾದರೆ ನಾವು ಮಲ್ಕೊಳ್ಳೋದಕ್ಕಿಂತ 1 ಅವರ್ ಮೊದಲೇ ಹಚ್ಕೊಂಡ್ರೆ ಒಳ್ಳೆಯದು. ನೀಟಾಗಿ ನಮ್ಮ ಸ್ಕಿನ್ ಜೊತೆಗೆ ಆಯಿಲ್ ಬ್ಲೆಂಡ್ ಆಗುತ್ತೆ. ಫೇಸ್ ಆಯಿಲ್ ನೈಟೇ ಅಪ್ಲೈ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ, ಡೇ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಬಟ್ ಔಟ್ಸೈಡ್ ಹೋಗಬಾರ್ದು. ಆಯಿಲ್ ಜೊತೆಯಲ್ಲಿ ಡಸ್ಟು ಸೇರಿಕೊಂಡು ಸ್ಕಿನ್ ಹಾಳಾಗುತ್ತೆ. ಕಣ್ಣಿನ ಕೆಳಭಾಗದಲ್ಲಿ ಈ ರೀತಿ ಸಾಫ್ಟಾಗಿ ಮಸಾಜ್ ಮಾಡೋದ್ರಿಂದ ಕಣ್ಣು ಸುತ್ತ ಆಗಿರೋ ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗುತ್ತೆ. ಸ್ವಲ್ಪ ಆಯಿಲ್ನ ತಗೊಂಡು ಡೈಲಿ ಒಂದು 5 ನಿಮಿಷ ಈ ರೀತಿ ಸಾಫ್ಟಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬ ಬೆನಿಫಿಟ್ ಸಿಗುತ್ತೆ. ಕ್ರಮೇಣವಾಗಿ ರಿಸಲ್ಟ್ನ ನೀವೇ ನೋಡಬಹುದು. ಕಣ್ಣು ಸುತ್ತ ಆಗಿರುವಂತಹ ಡಾರ್ಕ್ ಸರ್ಕಲ್ಸ್ ಮತ್ತು ಕಣ್ಣೂರಿನ ಕಡಿಮೆ ಮಾಡುತ್ತೆ. ನಮ್ಮ ಚರ್ಮ ಮೃದುವಾಗಿ ಕಾಂತಿಯುತವಾಗುತ್ತೆ. ಚಿಕ್ಕ ಚಿಕ್ಕ ಕಲೆಗಳು, ಸಣ್ಣ ಗುಳ್ಳೆ, ಪಿಂಪಲ್ಸ್ ಎಲ್ಲ ಇದ್ದರೆ ಕ್ರಮೇಣವಾಗಿ ಅವಾಯ್ಡ್ ಆಗುತ್ತೆ. ಸುಕ್ಕು ಅಥವಾ ನರ್ಗೆ ಏನಾದರೂ ಫೇಸಲ್ಲಿ ಕಂಡು ಬರ್ತಾ ಇದೆ ಅಂದರೆ ಇದನ್ನು ಡೈಲಿ ಯೂಸ್ ಮಾಡೋದ್ರಿಂದ ಆಟೋಮೆಟಿಕ್ಲಿ ಕ್ರಮೇಣವಾಗಿ ನಿಮಗೆ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗುತ್ತೆ. ನೀವು ಡೈಲಿ ಬಳಸೋದ್ರಿಂದ ನಿಮಗೆ ಅದರದ್ದು ರಿಸಲ್ಟ್ ಪಕ್ಕ ನಿಮಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಆ್ಯಂಡ್ ಸ್ಕಿನ್ ಟೈಟ್ ಕೂಡ ಆಗುತ್ತೆ.
ಆರೋಗ್ಯಕರವಾದಂತಹ ಫೇಸ್ ಆಯಿಲ್ ರೆಡಿಯಾಗಿದೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. Have a nice day.
Thank you.